ನಮಸ್ತೆ ನನ್ನ ಫ್ಯಾಮಿಲಿ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಏನು ಇವರು ರಂಗೋಲಿ ಬಿಡೋದಕ್ಕೆಲ್ಲ ವಾಯ್ಸ್ ಓವರ್ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊತಾ ಇದ್ದೀರಾ? ಏನೂ ಇಲ್ಲ, ಹಾಗೇನೇ ನನಗೆ ಗೊತ್ತಿರೋ ಮಟ್ಟಿಗೆ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯದ ಬಗ್ಗೆ ನಿಮಗೂ ಚೂರು ತಿಳಿಸ್ಕೊಡೋಣ ಅಂತ ಅಷ್ಟೇ. ಹಂಗಾದರೆ ನಾನು ಅಷ್ಟೆಲ್ಲ ಜ್ಞಾನಿ ಅಂತ ಅಲ್ಲ, ಆದರೆ ನನಗೆ ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಹೇಳಿರೋ ಅಷ್ಟು ನಾನು ನಿಮಗೂ ಸ್ವಲ್ಪ ಹೇಳ್ಕೊಡೋಣ ಅಂತ. ಈಗಿನ ಸಾಮಾನ್ಯ ಹೆಣ್ಮಕ್ಳು ಎಲ್ಲ ರಂಗೋಲಿ ಬಿಡೋದು, ಬಾಗಿಲು ಕಸ ಗುಡಿಸೋದು ಸ್ವಲ್ಪ ಕಮ್ಮಿನೇ ಮಾಡೋದು. ಹಾಗಾಗಿ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ನಮ್ಮ ಮಕ್ಕಳಿಗೆ ನಾವು ಕೂಡ ಕಲಿಸ್ಬೇಕಲ್ವ. ಮುಂದೆ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಲಿಬೇಕು ಅಂದಾಗ ನಾವು ನಮ್ಮ ಸಂಸ್ಕೃತಿ ಬಗ್ಗೆ ನಮ್ಮ ಮಕ್ಕಳಿಗೆ ನಾವು ಹೇಳ್ಕೊಟ್ಟಿಲ್ಲ ಅಂದರೆ ಬೇರೆಯವರೆಲ್ಲ ಹೇಗೆ ಹೇಳ್ಕೊಡ್ತಾರೆ? ಹಾಗಾಗಿ ನಾನು ಕೂಡ ಇವತ್ತು ನಮ್ಮನೆ ಅಂಗಳದ ಬಗ್ಗೆ ಹಾಗೆಯೇ ನನ್ನ ರಂಗೋಲಿ ಬಗ್ಗೆ ನಿಮಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇದು ನೋಡಿ, ನಮ್ಮಮ್ಮ ಮತ್ತು ನಮ್ಮ ಅಜ್ಜಿ ಅವರು ಕಾಲಂ ರಂಗೋಲಿ ಅಂದರೆ ಎಳೆ ರಂಗೋಲಿಗಳೆಲ್ಲ ಫಸ್ಟು ಅವ್ರು ಬಿಡ್ತಾಯಿದ್ರು. ಈಗಿನವ್ರಿಗೆ ಅಷ್ಟು ಚೆನ್ನಾಗಿ ಎಳೆ ರಂಗೋಲಿ ಎಲ್ಲ ಬಿಡೋಕ್ಕೆ ಬರೋಲ್ಲ. ನಮ್ಮಮ್ಮ ನೋಡಿ ಎಷ್ಟು ಸಣ್ಣಗೆ ಎಳೆ ರಂಗೋಲಿ ಬಿಡ್ತಾಯಿದ್ದಾರೆ. ನಾವು ಬಿಡಬೇಕಂದ್ರೆ ಅದು ದೊಡ್ಡ ದೊಡ್ಡದಾಗಿ ಬಿಡ್ತೀವಿ. ಆಮೇಲೆ ಈ ಎಳೆ ರಂಗೋಲಿ ಬಿಟ್ಟೋದ್ರಿಂದ ನಮ್ಮ ಬಾಗಿಲು ಕೂಡ ಅಷ್ಟೇ, ನಮ್ಮ ಅಂಗಳ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಂದರೆ ಬಂದವರೆಲ್ಲ ನೋಡ್ತಾರೆ, ಓ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ರಂಗೋಲಿ ಅಂತ. ಆಮೇಲೆ ಇದರಲ್ಲಿ ಇನ್ನೂ ಒಂದು ಸೂಚನೆ ಕೊಡುತ್ತೆ, ಏನು ಹೇಳಿ, ಬೆಳಿಗ್ಗೆ ಎದ್ದು ನಾವು ಬಾಗಿಲು ಕಸ ಗುಡಿಸಿ ಮತ್ತು ನೀರು ಹಾಕಿ ರಂಗೋಲಿ ಬಿಡೋದ್ರಿಂದ ಈ ಮನೆಯ ಗೃಹಿಣಿ ಆರೋಗ್ಯವಾಗಿದ್ದಾಳೆ ಅಂತ ಕೂಡ ಸೂಚಿಸುತ್ತೆ. ಹಾಗಾಗಿ ನಾವು ಬೆಳಿಗ್ಗೆ ಎದ್ದು ರಂಗೋಲಿ ಬಿಡಬೇಕು. ಆಮೇಲೆ ಇನ್ನೂ ಒಂದು ಏನು ಗೊತ್ತಾ, ಸೂರ್ಯನ ಕಿರಣ ನಮಗೆ ಬೀಳೋದ್ರಿಂದ ನಮಗೆ ವಿಟಮಿನ್ ಡಿ, ಮೂಳೆ ಸವೆತ, ಕೈ ಕಾಲು ನೋವು ಆ ಥರ ಎಲ್ಲ ಏನೂ ಇರಲ್ಲ. ಹಾಗೆಯೇ ಯೋಗ ಕೂಡ ಆಗುತ್ತೆ, ಒಳ್ಳೆ ಎಕ್ಸಸೈಸ್ ಆಗುತ್ತೆ. ನೋಡಿದ್ದೀರಾ ಆಗಿನ ಕಾಲದ ಹೆಂಗಸರೆಲ್ಲ ಎಷ್ಟು ಸ್ಲಿಮ್ಮಾಗಿ, ಎಷ್ಟು ಗಟ್ಟಿಯಾಗಿ, ಎಷ್ಟು ಹೆಲ್ತಿಯಾಗಿದ್ದರು. ಅದೇ ಈಗಿನವ್ರು ನೋಡಿ ಆ ಥರ ಎಲ್ಲ ಇರೋಕ್ಕಾಗೋದೇ ಇಲ್ಲ. ಆಗಿನ ಲೈಫೇ ಲೈಫು, ಓಲ್ಡ್ is gold ಅನ್ನೋ ರೀತಿ ಆಗಿನ ಲೈಫೇ ಲೈಫ್ ಅಲ್ವಾ, ಮತ್ತೆ ಆ ಲೈಫ್ ಸಿಗೋದೇ ಇಲ್ಲ. ಏನೇ ಆದರೂ ಕೂಡ ನಮ್ಮ ಮಕ್ಕಳಿಗೂ ಕೂಡ ನಮ್ಮ ಸಂಸ್ಕೃತಿ ಬಗ್ಗೆ ನಾವು ಹೇಳ್ಕೊಡ್ಬೇಕು. ಈಗ ನನ್ನ ಮಗಳು ಬಂದು ನೈನ್ ಇಯರ್ಸ್ ಅಷ್ಟೇನೆ ಅವಳು, ಅವಳಿಗೂ ಕೂಡ ನಾನು ಹೇಳ್ತೀನಿ. ಅದು ಎಲ್ಲ ನಾನು ಕಲ್ತಿರೋದು ಅಂದರೆ ನಾನು ನನ್ನ ಮಗಳು ಭರತನಾಟ್ಯಕ್ಕೆ ಹೋಗೋದ್ರಿಂದ ಅಲ್ಲಿನ ಮೇಡಮ್ ನನಗೆ ನಿಜವಾಗ್ಲೂ ಹೇಳ್ತೀನಲ್ಲ, ಆಗ ಒಬ್ಬರು ಗುರುಗಳಿದ್ರೇ ಒಂದು ಏನಾದರೂ ಕಲಿಯೋಕ್ಕೆ ಸಾಧ್ಯ ಅಂತ. ಹಾಗಾಗಿ ಅವ್ರು ಯಾವಾಗಲೂ ಕೂಡ ಹೇಳ್ತಾರೆ, ನಿಮ್ಮ ಮಕ್ಕಳಿಗೆ ಬರೀ ಓದೋದು ಮಾತ್ರ ಅಲ್ಲ, ನಮ್ಮ ಸಂಸ್ಕೃತಿನೂ ಕಲಿಸ್ಕೊಡಿ, ಯಾಕೆ ನೀವು ನಮ್ಮ ಸಂಸ್ಕೃತಿ ಎಲ್ಲ ಕಲಿಸ್ಕೊಡಲ್ಲ, ಎಲ್ಲನೂ ಕಲಿಬೇಕು, ಹೆಣ್ಮಕ್ಳು ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿ ಮುಂದುವರಿಬೇಕು ಅಂತಲೇ ಹೇಳೋದು. ಹಂಗನ್ಬಿಟ್ಟು ನಾವು ಎಲ್ಲದರಲ್ಲೂ ಹೆಣ್ಮಕ್ಳು ಮುಂದೆ ಇರಬೇಕು ಅಂದ್ಬಿಟ್ಟು ನಮ್ಮ ಸಂಸ್ಕೃತಿನೇ ಬಿಡೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಏನು ಎಲ್ಲ ಹೆಣ್ಮಕ್ಳಿಗೆ ಹೇಳ್ತಾ ಇದ್ದಾರೆ ಅಂತ ಹೇಳ್ಬೇಡಿ, ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲ ಕೂಡ ಸರಿ ಸಮಾನನೇ. ಆದ್ರೂ ಮನೇಲಿ ಹೆಣ್ಮಕ್ಳು ಚೆನ್ನಾಗಿ ಕಲ್ತಿರ್ಬೇಕು. ನಮ್ಮದ್ರಲ್ಲಿ ಒಂದು ಗಾದೆ ಹೇಳ್ತಾರೆ, ಏನು ಹೇಳಿ, ಕೋಣೆ ಕ ಕೋಣೆ ಕಲ್ತೋಳು ಕೋಟೆಲಿ ಗೆದ್ಲು ಅಂತ ಹಿರಿಯರು ಅಷ್ಟು ಸುಮ್ಮನೆ ಹೇಳಲ್ಲ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಅನ್ನೋ ಮಾತಿದೆ ಅಲ್ವಾ. ಯಾವತ್ತೂ ಅಷ್ಟೇ ಹೆಣ್ಮಕ್ಳು ಅಡುಗೆ ಮನೇಲಿ ಅಚ್ಚುಕಟ್ಟಾಗಿ ಮಾಡೋದು ಕಲಿತ್ರೆ ಅವ್ರು ಎಲ್ಲೇ ಹೋದರೂ ಕೂಡ ಅಷ್ಟೇನೆ ಯಾರಿಗೂ ತಲೆ ಬಗ್ಸೋ ರೀತಿ ಆಗೋದೇ ಇಲ್ಲ. ಹಾಗಾಗಿ ಎಲ್ಲನೂ ಕಲಿಬೇಕು ಮಕ್ಕಳು. ಏನು ಇವರು ಎಷ್ಟೊಂದು ತಲೆ ತಿಂತಾರೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಹಾಗಂತ ನಾನು ನನ್ನ ಮಗಳನ್ನೇ ಒಳಗಡೆನೇ ಕೂಡ ಕೂಡಾಕಲ್ಲ. ನನ್ನ ಮಗಳು ಕೂಡ ಸ್ಪೋರ್ಟ್ಸಲ್ಲಿದ್ದಾಳೆ, ಕರಾಟೆಲಿದ್ದಾಳೆ, ಹಾಗೆ ಭರತನಾಟ್ಯದಲ್ಲೂ ಕೂಡ ಇದ್ದಾಳೆ. ನಾನು ನನ್ನ ಮಗಳನ್ನ ಎಲ್ಲ ಕ್ಷೇತ್ರದಲ್ಲೂ ಮುಂದುವರಿಸ್ಬೇಕು ಅನ್ನೋದು ಕೂಡ ನಂಗೆ ತುಂಬ ಆಸೆ ಇದೆ. ಹಾಗೇನೇ ಅವಳು ನಮ್ಮ ಸಂಸ್ಕೃತಿ ಕೂಡ ಕಲಿಬೇಕು ಅನ್ನೋದು ತುಂಬ ತುಂಬಾ ಆಸೆ ಇದೆ. ಹಾಗಾಗಿ ನೀವು ಅಷ್ಟೇನೆ ನಿಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಬಗ್ಗೆ, ನಮ್ಮ ಸಂಪ್ರದಾಯದ ಬಗ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಕಲೆ, ನಮ್ಮ ಕಲ್ಚರ್ ಎಲ್ಲ ಕೂಡ ಉಳಿಬೇಕಲ್ವ. ನಾವು ಮುಂದಿನ ಜನ್ರೇಷನ್ಗೆ ಏನಾದರೂ ಕೊಡಲೇಬೇಕಲ್ವ. ಹಾಗಾಗಿ ನಾವು ಕೂಡ ಅಷ್ಟೇನೆ, ನಾವು ಏನೂ ಮಾಡೋಕ್ಕಾಗಲ್ಲ ಅಂದ್ರೂ ಅಟ್ಲೀಸ್ಟ್ ಒಳ್ಳೆ ಸಂಪ್ರದಾಯ, ಒಳ್ಳೆ ಸಂಸ್ಕೃತಿನ ಕಲಿಸ್ಕೊಡೋಣ. ಇಲ್ಲಿಗೆ ನನ್ನ ಪುಟ್ಟ ವೀಡಿಯೋ ಕೂಡ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೂ ಲೈಕ್ ಮಾಡಿ, ಹಾಗೇನೇ ಒಂದು ಕಮೆಂಟ್ ಮಾಡಿ ಏನು ಅನ್ನಿಸ್ತು ನಿಮಗೆ ಈ ವಿಡಿಯೋ ಬಗ್ಗೆ ಅಂತ. ಇಲ್ಲಿಗೆ ನನ್ನ ವಿಡಿಯೋ ಕೂಡ ಮುಗೀತಾ ಬಂತು. ಫೈನಲಾಗಿ ನನ್ನ ರಂಗೋಲಿ ಹೇಗಿದೆ, ನಿಮಗೆಲ್ಲರಿಗೂ ಏನು ಅನ್ನಿಸ್ತು, ಹಾಗೇನೇ ನನ್ನ ಹೇಳಿದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ನನಗೆ ಮಿಸ್ ಮಾಡ್ದೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸ್ಬಿಡಿ. ನಾನು ಯಾರ ಬಗ್ಗೆನೂ ಆಗಲಿ ಯಾವುದ್ರ ಬಗ್ಗೆ ಆಗಲಿ ನಾನು ಹೇಳ್ತಾ ಇಲ್ಲ. ಇಲ್ಲಿಗೆ ನನ್ನ ವೀಡಿಯೋ.